ಸ್ನೇಹಿತರೆ, ತಮಗೆಲ್ಲ ಅಥರ್ವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ತರಗತಿಯಲ್ಲಿ ಈ ಹಿಂದೆ KSET ಪರೀಕ್ಷೆಯಲ್ಲಿ ಕೇಳಲಾಗಿರುವ ಪ್ರಮುಖ ಸಂಕ್ಷಿಪ್ತ ರೂಪಗಳನ್ನು ಕುರಿತು ನಾನು ಚರ್ಚಿಸಲಿದ್ದೇನೆ. ಸೊ ಹಾಗಾಗಿ ವಿಡಿಯೋನ ಕೊನೆಯವರೆಗೂ ಕೂಡ ನೋಡಿ. ಅದೇ ರೀತಿಯಾಗಿ ಯಾರಾದರೂ ನಮ್ಮ ಚಾನಲನ್ನು ಮೊದಲ ಬಾರಿಗೆ ನೋಡ್ತಾ ಇದ್ದರೆ ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ತರಗತಿ ನಿಮಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗಾದರೆ ತಡ ಮಾಡೋದು ಬೇಡ. ಸೊ ಮೊದಲನೆಯ ಒಂದು ಸಂಕ್ಷಿಪ್ತ ರೂಪವನ್ನು ನಾವು ನೋಡ್ತಾ ಹೋಗೋಣ ಸ್ನೇಹಿತರೆ. ಸೊ ಇಲ್ಲಿ ಕೇಳ್ತಾ ಇದ್ದಾರೆ ಇ ಆರ್ ಪಿ ಅಂತಂದರೆ ಎಂಟರ್ಪ್ರೈಸ್ ರಿಸೋರ್ಸ್ ಪ್ಲ್ಯಾನಿಂಗ್ ಅಂತಕ್ಕಂಥದ್ದು. ಎಂಟರ್ಪ್ರೈಸ್ ರಿಸೋರ್ಸ್ ಪ್ಲ್ಯಾನಿಂಗ್ ಅಂತಕ್ಕಂಥದ್ದು ಇ ಆರ್ ಪಿ ಅಂತ ಕರೀತಾರೆ. ಸೊ ಈ ಒಂದು ಪ್ರಶ್ನೆಯನ್ನು ಆಲ್ರೆಡಿ KSET ಪರೀಕ್ಷೆಯಲ್ಲಿ ಕೇಳಿದ್ದಾರೆ. ಸೊ ತುಂಬ ಇಂಪಾರ್ಟೆಂಟ್ ಆದಂಥದ್ದು. ಸಿಮ್ ಅಂತಕ್ಕಂಥದ್ದು ಸಬ್ಸ್ಕ್ರೈಬರ್ ಐಡೆಂಟಿಟಿ ಮಾಡೆಲ್ ಅಂತೇಳಿ. ಸೊ ಸಿಮ್ ಅಂತಂದರೆ ಸಬ್ಸ್ಕ್ರೈಬರ್ ಐಡೆಂಟಿಟಿ ಮಾಡೆಲ್ ಅಂತೇಳಿ. ಎಲ್ ಇ ಡಿ ಅಂತಕ್ಕಂಥದ್ದು ಲೈಟ್ ಎಮಿಟಿಂಗ್ ಡಯೋಡ್ ಅಂತೇಳಿ ಕೇಳ್ತಾರೆ. ಸೊ ಎಲ್ ಇ ಡಿ ಅಂತಂದರೆ light emitting diode. So RUSA ಅಂತೇಳಿ ರಾಷ್ಟ್ರೀಯ ಉಚ್ಚತರ ಶಿಕ್ಷಾ ಅಭಿಯಾನ್ ಅಂತೇಳಿ. ಸೊ ರೂಸಾ ಅಂತಂದರೆ ರಾಷ್ಟ್ರೀಯ ಉಚ್ಚತರ ಅಬ್ ಶಿಕ್ಷಾ ಅಭಿಯಾನ್ ಅಂತೇಳಿ. ಅದೇ ರೀತಿಯಾಗಿ F double D I fibre distributed data interface ಅಂತೇಳಿ. ಎಫ್ ಡಿ ಡಿ ಐ ಅಂತಕ್ಕಂಥದ್ದು ಫೈಬರ್ ಡಿಸ್ಟ್ರಿಬ್ಯೂಟೆಡ್ ಡಾಟಾ ಇಂಟರ್ಫೇಸ್ ಅಂತೇಳಿ ನಾವು ನೋಡ್ಬೋದು. ನೆಕ್ಸ್ಟು ಅದೇ ರೀತಿ ಆರನೆಯ ಪ್ರಶ್ನೆ ಪಿ ಡಿ ಎಫ್ ಅಂತೇಳಿ ಕೇಳಿದರೆ ಪೋರ್ಟಬಲ್ ಡಾಕ್ಯುಮೆಂಟ್ ಫಾರ್ಮೆಟ್ ಅಂತೇಳಿ ನಾವು ನೋಡ್ಬೋದು. ಸೊ ನಾವೆಲ್ಲ P D F P D F ಅಂತೇಳಿ ಹೇಳ್ತಾ ಇರ್ತೀವಿ, ಬಟ್ ಹಂಗಂದ್ರೆ ಏನು ಅಂತಂದರೆ ಪೋರ್ಟಬಲ್ ಡಾಕ್ಯುಮೆಂಟ್ ಫಾರ್ಮೆಟ್ ಅಂತಕ್ಕಂಥದ್ದು ನಮಗೆ ಗೊತ್ತಿರಬೇಕು. ಸೊ ಅದೇ ರೀತಿಯಾಗಿ ಪಿ ಒ ಐ ಪಿ ಅಂತೇಳಿ ವಾಯ್ಸ್ ಓವರ್ ಇಂಟರ್ನೆಟ್ ಪ್ರೋಟೋಕಾಲ್ ಅಂತಕ್ಕಂಥದ್ದು. ನೆಕ್ಸ್ಟು ಎಂಟನೇ ಪ್ರಶ್ನೆ D N S domain name system ಅಂತಕ್ಕಂಥದ್ದು. ಡಿ ಎನ್ ಎಸ್ ಅಂತಂದರೆ ಡೊಮೇನ್ ನೇಮ್ ಸಿಸ್ಟಮ್ ಅಂತಕ್ಕಂಥದ್ದು. ಲ್ಯಾನ್ ಅಂತಕ್ಕಂಥದ್ದು ಲೋಕಲ್ ಏರಿಯಾ ನೆಟ್ವರ್ಕ್ ಅಂತೇಳಿ ನಾವು ನೋಡ್ಬೋದು. ಇದನ್ನು ಕೂಡ ಆಲ್ರೆಡಿ KSET ಪರೀಕ್ಷೆಯಲ್ಲಿ ಕೇಳಿದ್ದಾರೆ ಸ್ನೇಹಿತರೆ. Next M I P S ಅಂತೇಳಿ ಮಿಲಿಯನ್ ಇನ್ಸ್ಟ್ರಕ್ಷನ್ಸ್ ಪರ್ ಸೆಕೆಂಡ್ ಅಂತಕ್ಕಂಥದ್ದು. ಎಮ್ ಐ ಪಿ ಎಸ್ ಅಂತಂದರೆ ಮಿಲಿಯನ್ ಇನ್ಸ್ಟ್ರಕ್ಷನ್ಸ್ ಪರ್ ಸೆಕೆಂಡ್ ಅಂತೇಳಿ ನಮಗೆ ಗೊತ್ತಿರಬೇಕು. ಇದು ಕೂಡ ಎರಡು ಸಾವಿರದ ಇಪ್ಪತ್ತರ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಇದನ್ನ ಕೇಳಿದರು. Next A S I C ಅಂತೇಳಿ ಅಪ್ಲಿಕೇಶನ್ ಸ್ಪೆಸಿಫಿಕ್ ಇಂಟಿಗ್ರೇಟೆಡ್ ಸರ್ಕ್ಯೂಟ್ ಅಂತಕ್ಕಂಥದ್ದು. So A S I C ಅಂತಂದರೆ ಅಪ್ಲಿಕೇಶನ್ ಸ್ಪೆಸಿಫಿಕ್ ಇಂಟಿಗ್ರೇಟೆಡ್ ಸರ್ಕ್ಯೂಟ್ ಅಂತೇಳಿ ಗೊತ್ತಿರಲಿ. ನೆಕ್ಸ್ಟ್ ಒನ್ ಬಂದಾಗ N I R F national institutional Ranking Framework ಅಂತೇಳಿ. So N I R F ಅಂತಂದರೆ National Institutional Ranking Framework. So ಅದೇ ರೀತಿ ಎನ್ ಐ ಒ ಎಸ್ ಅಂತೇಳಿ ಕೊಟ್ಟಿದ್ದಾರೆ, National Institute of Open Schooling ಅಂತಕ್ಕಂಥದ್ದು. So N I O S ಅಂತಂದರೆ National Institute of Open Schooling. ಅದೇ ರೀತಿ ಒ ಸಿ ಎಲ್ ಸಿ ಅಂತೇಳಿ ಕೊಟ್ಟಿದ್ದಾರೆ. So Online Computer Library Centre ಅಂತೇಳಿ. ಒ ಸಿ ಎಲ್ ಸಿ ಅಂತಂದರೆ Online Computer Library Centre. So ಅದೇ ರೀತಿಯಾಗಿ D B H P S ಅಂದರೆ Dakshin Bharat Hindi Prachar Sabha. So D B H P S ಅಂತಂದರೆ ದಕ್ಷಿಣ ಭಾರತ್ ಹಿಂದಿ ಪ್ರಚಾರ ಸಭಾ ಅಂತಕ್ಕಂಥದ್ದು ಸೊ ನಮಗೆ ಗೊತ್ತಿರಬೇಕಾಗ್ತದೆ. Next N C W E ಅಂತಕ್ಕಂಥದ್ದು National Council for Women's Education. N C W E ಅಂತಕ್ಕಂಥದ್ದು ನ್ಯಾಷನಲ್ ಕೌನ್ಸಿಲ್ ಫಾರ್ ವುಮೆನ್ಸ್ ಎಜುಕೇಷನ್ಗೆ ಸಂಬಂಧಪಡ್ತದೆ. ಸಿ ಎ ಬಿ ಇ ಅಂತಕ್ಕಂಥದ್ದು Central Advisory Board on Education. C A B E ಅಂತಂದರೆ Central Advisory Board on Education. So S A V SAVE ಅಂತಕ್ಕಂಥದ್ದು Student Action for Value Education Programme. Student Action for Value Education Programme ಅಂತಕ್ಕಂಥದ್ದು. ಅದೇ ರೀತಿಯಾಗಿ I C S S R. So I C S S R ಅಂತಕ್ಕಂಥದ್ದು Indian Council of Social Science Research ಅಂತಕ್ಕಂಥದ್ದು. I C S S R ಅಂತಂದರೆ Indian Council of Social Science Research ಅಂತಕ್ಕಂಥದ್ದು. ನೆಕ್ಸ್ಟು ಡಿ ಇ ಸಿ ಅಂತಕ್ಕಂಥದ್ದು ಡಿಸ್ಟನ್ಸ್ ಎಜುಕೇಷನ್ ಕೌನ್ಸಿಲ್ ಅಂತೇಳಿ, ಡಿಸ್ಟನ್ಸ್ ಎಜುಕೇಷನ್ ಕೌನ್ಸಿಲಿಂಗ್ ಅಂತಕ್ಕಂಥದ್ದು ಕೂಡ ನಮಗೆ ಗೊತ್ತಿರಬೇಕು. ಸೊ ಇದಿಷ್ಟು ಪ್ರಮುಖವಾದಂತಹ ಸಂಕ್ಷಿಪ್ತ ರೂಪಗಳು. ಸೊ ಇದರ ಜೊತೆಗೆ ಇನ್ನೂ ಪ್ರಮುಖವಾದಂತಹ ಒಂದು ಸಂಕ್ಷಿಪ್ತ ರೂಪಗಳನ್ನು ಸೊ ನನ್ನ ಒಂದು ಟೆಲಿಗ್ರಾಮ್ ಲಿಂಕಲ್ಲಿ ನಾನು ಹಾಕಿರ್ತೀನಿ. ಸೊ ನೀವು ಟೆಲಿಗ್ರಾಮ್ ಲಿಂಕನ್ನು ಜಾಯ್ನ್ ಜಾಯ್ನ್ ಆಗೋದ್ರ ಮುಖಾಂತರವಾಗಿ ಸೊ ಅಲ್ಲಿ ಬರುವಂತಹ ಮಾಹಿತಿಯನ್ನು ಕೂಡ ಗಮನಿಸ್ಬೋದು. ಸೊ ಎಲ್ರಿಗೂ ಕೂಡ ಧನ್ಯವಾದಗಳು ಸ್ನೇಹಿತರೆ.